ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿರುವಂತಹ ಸ್ಪರ್ಧಿ ನಟ ಧ್ರುವಂತ್ ಅವರು ದಡ್ಡಾನೋ ಫೇಕೋ ಅಥವಾ ಅವ್ರು ಇರೋದೇ ಹಾಗೇನಾ ಏನು ಅಂತ ಅರ್ಥ ಮಾಡ್ಕೊಳ್ಳೋದೇ ವೀಕ್ಷಕರಿಗೆ ಸಾಧ್ಯ ಆಗ್ತಾ ಇಲ್ಲ. ವೀಕ್ಷಕರಿಗೆ ಯಾಕೆ ಬಿಡಿ, ದಿನದ 24 ಗಂಟೆಯು ಅವರ ಜೊತೆ ಬಿಗ್ ಬಾಸ್ ಮನೇಲಿರುವಂತಹ ಉಳಿದ ಸ್ಪರ್ಧಿಗಳಿಗೂ ಕೂಡ ಇಷ್ಟು ದಿನ ಆದ್ರೂ ಧ್ರುವಂತ್ ಅವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಅವರೇ ಈಗಾಗ್ಲೇ ಕಿಚ್ಚನ ಮುಂದೆ ಈ ವಿಚಾರವನ್ನ ಹೇಳಿದ್ದಾರೆ. ಧ್ರುವಂತ್ ಅವರು ಬಿಗ್ ಬಾಸ್ ಮನೆಗೆ ಬಂದ ಆರಂಭದಲ್ಲಿ ಸಾಕಷ್ಟು ಜನರ ಪ್ರೀತಿಯನ್ನ ಗಳಿಸಿದ್ರು. ಅದಕ್ಕೆ ಪ್ರಮುಖ ಕಾರಣ ಅವರು ಮಲ್ಲಮ್ಮ ಅವರನ್ನ ನೋಡ್ಕೊಳ್ತಾ ಇದ್ದಂತ ರೀತಿ, ರಕ್ಷಿತಾ ಅವರಿಗೆ ತೋರಿಸ್ತಾ ಇದ್ದಂತ ತಂಗಿ ಪ್ರೀತಿ. ಆದ್ರೆ ಯಾವಾಗ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು, ನಟ ಧ್ರುವಂತ್ ಅವರ ಅಸಲಿ ಮುಖ ಬಯಲಾಯ್ತು. ತಾನಿಷ್ಟು ದಿನ ಫೇಕ್ ಆಗಿ ಇದ್ದಿದ್ದು ಅನ್ನೋದನ್ನ ಅವರೇ ತೋರಿಸ್ಕೊಟ್ರು. ಸ್ನೇಹಿತರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ರಿಷಾ ಗೌಡ ರಕ್ಷಿತಾ ಮೇಲೆ ಒಂದು ಗಂಭೀರ ಆರೋಪವನ್ನ ಮಾಡ್ತಾರೆ. ಆಕೆಗೆ ಕನ್ನಡ ಚೆನ್ನಾಗಿ ಬರುತ್ತೆ, ವೀಕ್ ಡೇಸ್ ಅಲ್ಲಿ ಆಕೆ ಬಿಗ್ ಬಾಸ್ ಮನೆಯೊಳಗೆ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಫ್ಲೋದಲ್ಲಿ ಮಾತಾಡ್ತಾರೆ. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದೆ ಡ್ರಾಮಾ ಮಾಡ್ತಾರೆ, ಸೊ ಲೈಕ್ ಅದು ಇದು ಅಂತ ಮಾತಾಡ್ತಾರೆ. ಆದ್ರೆ ಉಳಿದ ದಿನ ಸರಿಯಾಗಿ ಮಾತಾಡ್ತಾರೆ. ಯಾಕೆ ಈ ರೀತಿ ಡ್ರಾಮಾ ಮಾಡ್ತಾರೆ? ಇದನ್ನ ಕಿಚ್ಚ ಸುದೀಪ್ ಅವರ ಮುಂದೆನೆ ನಾನು ಕೇಳ್ತೀನಿ ಅಂತ ಹೇಳ್ತಾರೆ. ವೀಕೆಂಡ್ ಬಂದಾಗ ಕಿಚ್ಚ ಸುದೀಪ್ ಅವರೇ ಈ ಪ್ರಶ್ನೆಯನ್ನ ರಿಷಾ ಅವರಿಗೆ ಕೇಳ್ತಾರೆ. ರಿಷಾ ಅವರೇ, ನೀವೇನೋ ನನ್ನನ್ನ ಕೇಳ್ಬೇಕು ಅಂತ ಅನ್ಕೊಂಡಿದ್ರಲ್ವಾ, ನನ್ ಬೈಯಲ್ಲ ಕೇಳಿ ಅಂತ. ಆವಾಗ ಈ ವಿಚಾರವನ್ನ ಎತ್ತಾರೆ, ರಕ್ಷಿತಾಗೆ ಕನ್ನಡ ಬರುತ್ತೆ ಸರಿಯಾಗಿ, ಆಕೆ ನಿಮ್ ಮುಂದೆ ಡ್ರಾಮಾ ಮಾಡ್ತಾಳೆ ಅಂತ. ಆವಾಗ ಕಿಚ್ಚ ಸುದೀಪ್ ಅವರು ಒಂದೆರಡೇ ವಾಕ್ಯದಲ್ಲಿ ಆಕೆಯ ಬಾಯನ್ನ ಮುಚ್ಚಿಸ್ತಾರೆ. ರಿಷಾ ಅವರೇ, ನೀವು ವಾರ ಪೂರ್ತಿ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೆಲ್ಲ ಕಿರ್ಚಾಡ್ತೀರಾ, ಹಾರಾಡ್ತೀರಾ, ಆದ್ರೆ ವೀಕೆಂಡ್ ಬಂದಾಗ ನಿಮ್ಮ ವಾಯ್ಸ್ ಯಾಕೆ ಲೋ ಆಗತ್ತೆ ಅಂತ ಕೇಳ್ತಾರೆ. ಅಲ್ಲೇ ಉತ್ತರ ಸಿಗತ್ತೆ. ಕೆಲವೊಂದು ಸಂದರ್ಭದಲ್ಲಿ ಅಂದ್ರೆ ವೀಕೆಂಡ್ ಎಪಿಸೋಡ್ಗಳಲ್ಲಿ ನಮ್ಗೆ ಚೆನ್ನಾಗಿ ಕಾಣ್ಬೇಕು, ನಮ್ಮನ್ನ ಜನ ನೋಡ್ತಾ ಇರ್ತಾರೆ ಅನ್ನೋ ವಿಚಾರ ನಮ್ಮ ಮೈಂಡ್ ಅಲ್ಲಿ ಇರ್ತದೆ. ಆ ಸಂದರ್ಭದಲ್ಲಿ ನಮ್ಗೆಲ್ಲವನ್ನ ಕೂಡ ಮಾತನಾಡೋದಕ್ಕಾಗಲ್ಲ, ನೀವುಗಳು ಕೂಡ ಕಾನ್ಶಿಯಸ್ ಆದಾಗೆ ಕಂಡು ಬರ್ತೀರಾ ನನ್ನ ಮುಂದೆ, ಅದೇ ರೀತಿ ಆಕೆಗೂ ಕೂಡ ಆಗಿರ್ಬಹುದಲ್ವಾ ಅಂತ ಹೇಳ್ತಾರೆ. ಇದೆಲ್ಲ ಬೆಳವಣಿಗೆ ಆದ ಬಳಿಕ ಧ್ರುವಂತ್ ಅವರು ರಕ್ಷಿತಾ ಅವರ ಮೇಲೆ ಪದೇ ಪದೇ ಟಾರ್ಗೆಟ್ ಮಾಡ್ತಾನೆ ಇರ್ತಾರೆ. ಕಾಕ್ರೋಚ್ ಸುದ್ದಿ ಹಾಗೂ ಅಶ್ವಿನಿ ಮುಂದೆ ಮತ್ತೊಂದು ಆರೋಪವನ್ನ ಮಾಡ್ತಾರೆ, ಗಂಭೀರವಾದಂತ ಆರೋಪ. ರಕ್ಷಿತಾಗೆ ಕನ್ನಡ ಬರುತ್ತೆ, ನಮ್ಮ ಮಂಗಳೂರಲ್ಲಿ ಯಾರು ಕೂಡ ಈ ರೀತಿ ಕನ್ನಡ ಮಾತಾಡೋದಿಲ್ಲ. ಆಕೆಯ ವಿಡಿಯೋಸ್ ಅನ್ನ ನಾನು ಬಿಗ್ ಬಾಸ್ ಶೋಗೆ ಬರೋದಕ್ಕೆ ಮುಂಚೆ ನೋಡಿದ್ದೆ, ಅಲ್ಲಿ ಆಕೆ ಚೆನ್ನಾಗಿ ಮಾತಾಡ್ತಾ ಇದ್ಲು, ಆದ್ರೆ ಇಲ್ಲಿ ಡ್ರಾಮಾ ಮಾಡ್ತಾಳೆ ಅಂತ ಹೇಳ್ತಾರೆ. ಈ ವಿಚಾರ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗ್ತದೆ. ವೀಕ್ಷಕರು ನೋಡ್ತಾ ಬಂದವರು ಆಕೆಯ ಯೂಟ್ಯೂಬ್ ವಾಹಿನಿಯನ್ನ, ಆಕೆಗೆ ಎಷ್ಟು ಕನ್ನಡ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಈತ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ ಅಂತ ಎಲ್ರೂ ಕೂಡ ಧ್ರುವಂತ್ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ತನ್ನ ಹೊಂಡವನ್ನ ತಾನೇ ತೋಡ್ಕೊಂಡಿದ್ದಾನೆ, ಆದಷ್ಟು ಬೇಗ ಈತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾನೆ ಅಂತ ಲೆಕ್ಕಾಚಾರ ಹಾಕೋದಕ್ಕೆ ಶುರು ಮಾಡಿದ್ರು. ಅಲ್ಲದೆ ರಕ್ಷಿತಾ ಜೊತೆ ಇಷ್ಟು ದಿನ ಇದ್ದಿದ್ದು ಆತ ಹಾಗಾದ್ರೆ ಫೇಕಾ, ಫೇಕ್ ಯಾರು ಅನ್ನೋದನ್ನ ಆತನೇ ತೋರಿಸ್ತಾ ಇದ್ದಾನೆ, ರಕ್ಷಿತಾ ಅಲ್ಲ ಅಂತ ಸಾಕಷ್ಟು ಜನ ರಕ್ಷಿತಾ ಪರವಾಗಿ ಧ್ವನಿಯನ್ನ ಎತ್ತಿದ್ರು.
ಇದೇ ವಿಚಾರಕ್ಕೆ ಕೇವಲ ಒಂದೇ ಒಂದು ಲೈನ್ ನಲ್ಲಿ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಧ್ರುವಂತ್ ಅವರಿಗೆ ತಿರುಗೇಟನ್ನ ಕೊಡ್ತಾರೆ, ಅವರ ಬಾಯಿ ಮುಚ್ಚಿಸ್ತಾರೆ. ಆದ್ರೆ ಹೆಡ್ಡನ ಏನೋ ಗೊತ್ತಿಲ್ಲ, ಧ್ರುವಂತ್ ಅವರಿಗೆ ಅದು ಅರ್ಥನೇ ಆಗಿಲ್ಲ. ಧ್ರುವಂತ್ ಅವರೇ, ರಕ್ಷಿತಾ ಅವರು ಮಾತನಾಡುವಂತ ಈ ಕನ್ನಡ ನಿಮ್ಗೆ ಓಕೆನಾ, ಮಂಗಳೂರಲ್ಲಿ ಇದೇ ತರ ಮಾತಾಡೋದು ಅಂದಾಗ not okay ಅಂತ ಹೇಳ್ತಾರೆ ಧ್ರುವಂತ್ ಅವರು. ಆಗ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ನಮಗ್ ಓಕೆ ಅಂತ. ಆದ್ರೂ ಕೂಡ ಈ ಧ್ರುವಂತಿಗೆ ಆ ವಿಚಾರ ಯಾಕೆ ಅರ್ಥ ಆಗಿಲ್ವೋ ಗೊತ್ತಿಲ್ಲ. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರನ್ನ ಇದೇ ವಿಚಾರಕ್ಕೆ ಟಾರ್ಗೆಟ್ ಮಾಡಿದ್ದಾರೆ. ಸದ್ಯಕ್ಕೆ ಪ್ರೋಮೋ ಹೊರಬಿದ್ದಿದೆ. ಈ ಪ್ರೋಮೋದಲ್ಲಿ ರಕ್ಷಿತಾ ಮೇಲೆ ಯಾಕೆ ವಿಷ ಕಾರ್ತೀರಿ ಅಂತ ಕ್ಯಾಪ್ಟನ್ ಮಾಳು ಪ್ರಶ್ನೆ ಮಾಡ್ತಾರೆ. ಆವಾಗ ಧ್ರುವಂತ್ ಅವರು, ನಾನು ಕೂಡ ಮಂಗಳೂರಿನವನು, ಎಂತ ಗೊತ್ತುಂಟಾ ಗೈಸ್, ಈ ರೀತಿ ನಾನು ನಾಟಕ ಆಡಲ್ಲ, ಶನಿವಾರ ಮಾತ್ರ ಕನ್ನಡ ಬರಲ್ಲ, ಅದೇ ಯಾರ್ ಜೊತೆ ಆದ್ರೂ ಜಗಳಕ್ ಬಿಡಿ, ಆಗ ಭಾಷೆ ಪ್ರಾಬ್ಲಮ್ ಇರಲ್ಲ, ಇದೇ ನಾಟಕೀಯ ಫೇಕ್ ಮುಖವಾಡ ಅಂತ ರಕ್ಷಿತಾ ಮೇಲೆ ಆರೋಪವನ್ನ ಮಾಡ್ತಾರೆ. ಈ ಪ್ರೋಮೋ ನೋಡಿದ್ರೆ ಗೊತ್ತಾಗತ್ತೆ, ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ವಾರ್ನ್ ಮಾಡಿದ್ದಾರೆ ಧ್ರುವಂತ್ ಅವರಿಗೆ, ಆಕೆಯ ಕನ್ನಡದ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ಧ್ರುವಂತಿಗೆ ಇನ್ನೂ ಕೂಡ ಅರ್ಥ ಆಗಿಲ್ಲ ಅಂತ ಸಾಕಷ್ಟು ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಫಸ್ಟ್ ಈತನನ್ನ ಹೊರಗಡೆ ಹಾಕಿ, ಈತ ಫೇಕ್, ಏನ್ ನಟ ಆತ, ಕನ್ನಡ ನಟ ಇದ್ದುಕೊಂಡು ಕನ್ನಡ ಭಾಷೆಯನ್ನ ಕಲಿಯುವಂತ ಹುಡುಗಿಗೆ ಈ ರೀತಿ ಅವಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದ್ರಲ್ಲೂ ಕೂಡ ಇಬ್ರು ಕೂಡ ಕರಾವಳಿ ಭಾಗದವರು, ತಮ್ಮ ಊರಿನ ಹುಡುಗಿ ಅಂದಾಗ ಸಪೋರ್ಟ್ ಮಾಡ್ಬೇಕು. ಆತ ಇಲ್ಲಿ ಒಂದಷ್ಟು ತಿಂಗಳುಗಳಲ್ಲೇ ಈ ರೀತಿ ಟಾರ್ಗೆಟ್ ಮಾಡುವವನು ಉಳಿದ ಸಂದರ್ಭದಲ್ಲಿ ಈ ರೀತಿ ಬೆಳೀತಾ ಇರುವವರನ್ನ ಯಾವ ರೀತಿ ಟಾರ್ಗೆಟ್ ಮಾಡಬಹುದು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈತನನ್ನ ಹೊರಗಡೆ ಕಳಿಸಿ ಚಂದ್ರಪ್ರಭಾ ಅವರನ್ನ ಹೊರಗಡೆ ಕಳಿಸೋ ಬದಲು ಈತನನ್ನ ಕಳಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಸಾಕಷ್ಟು ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಪ್ರೋಮೋದ ಕೆಳಗಡೆ ಸಿಕ್ಕಾಪಟ್ಟೆ ಬೈಗುಗಳ ಸುರಿಮಳೆಯನ್ನೇ ಗಮನಿಸಬಹುದಾಗಿದೆ. ಒಬ್ರು ಕೂಡ ಧ್ರುವಂತ್ ಅವರು ಹೇಳಿದ್ದು ಸರಿ ಅಂತ ಹೇಳಿಲ್ಲ, ಬಹುತೇಕ ಎಲ್ಲರೂ ಕೂಡ ಧ್ರುವಂತ್ ಅವರಿಗೆ ಛೀಮಾರಿ ಹಾಕಿದ್ದಾರೆ. ಕಿಚ್ಚನ ಆ ಒಂದು ವಾರ್ನಿಂಗ್ ಕೂಡ ಹಾಗಾದ್ರೆ ಧ್ರುವಂತ್ ಅವರಿಗೆ ಅರ್ಥ ಆಗಿಲ್ವಾ? ಯಾರನ್ನ ಮೆಚ್ಚಿಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ? ಅಶ್ವಿನಿ ಹಾಗೆ ಧ್ರುವಂತ್ ಅವರು ಮೊನ್ನೆ ಕಿಚ್ಚನ ಪಂಚಾಯಿತಿ ಆದ ಬಳಿಕ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ಗೂ ಮುಂಚೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ರಕ್ಷಿತಾ ವಿಚಾರ ಮಾತಾಡ್ತಾರೆ. ಆಕೆ ಜೊತೆ ನೀವ್ ಯಾಕೆ ಮಾತಾಡಲ್ಲ ಅಂತ ಅಶ್ವಿನಿ ಮತ್ತೆ ಧ್ರುವಂತ್ ಅವರ ಬಳಿ ಕೇಳ್ತಾರೆ. ಆಗ ಧ್ರುವಂತ್ ಅವರು ಹೇಳ್ತಾರೆ, ನನಗೆ ಯಾಕೋ ಅನುಭವ ಆಯ್ತು ತುಂಬಾ ಸಾರಿ ಆಕೆ ಫೇಕ್ ಅಂತ, ಪದೇ ಪದೇ ಆ ರೀತಿ ಆಯ್ತು, ಹಾಗಾಗಿ ನಾನೇ ಒಂದು ಲೈನ್ ಅನ್ನ ಡ್ರಾ ಮಾಡ್ಕೊಂಡೆ, ಆಕೆಯ ಜೊತೆ ಮಾತನಾಡೋದನ್ನ ನಿಲ್ಸಿದೆ ಅಂತ ಹೇಳ್ತಾರೆ. ಮಲ್ಲಮ್ಮ ಇರುವಾಗ್ಲೂ ಕೂಡ ನನ್ಗೆ ಇದೇ ರೀತಿಯ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಬೊಗಳೆ ಬಿಡ್ತಾರೆ. ಇದೆಲ್ಲವೂ ಕೂಡ ಅಲ್ಲಿರುವಂತಹ ಸ್ಪರ್ಧಿಗಳಿಗೂ ಕೂಡ ಗೊತ್ತು. ಸಾಕಷ್ಟು ಸ್ಪರ್ಧಿಗಳು ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಗಿಲ್ಲಿ ಕೂಡ ಧ್ರುವಂತ್ ಅವರನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ರಕ್ಷಿತಾ ಮೇಲೆ ಸುಮ್ಮನೆ ಅವರು ಆರೋಪವನ್ನ ಮಾಡ್ತಾರೆ, ಇಲ್ಲ ಸಲ್ಲದ್ದು ಹೇಳ್ತಾರೆ, ಹಾಗಾಗಿ ಧ್ರುವಂತ್ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಕನ್ನಡದ ವಿಚಾರಕ್ಕೆ ರಕ್ಷಿತಾ ಮೇಲೆ ಧ್ರುವಂತ್ ಅವರು ತಿರುಗಿ ಬಿದ್ದಿದ್ದಾರೆ. ಆದ್ರೆ ಇದಕ್ಕೆ ರಕ್ಷಿತಾ ಹೇಗೆ ತಿರುಗೇಟನ್ನ ಕೊಡ್ತಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನಲ್ಲಿ ಕಾದ್ ನೋಡ.